ಇವತ್ತು 16 ಅಂತ ಇಂದು ದಿನಾಂಕ 16/10/2025ನೇ ಇಸ್ವಿಯಂದು Saint Francis College Bengaluru NCC ವತಿಯಿಂದ ಮಂದರವಾಡ ಗ್ರಾಮದ ಬಡ ಕುಟುಂಬಗಳಿಗೆ ನೆರೆ ಹಾವಳಿಯಲ್ಲಿ ತತ್ತರಿಸಿದಂಥ ಬಡ ಕುಟುಂಬಕ್ಕೆ ತಮ್ಮ ಕೈಲಾದ ಮಟ್ಟಿಗೆ ಒಂದು ಸಹಾಯವನ್ನು ಮಾಡಲಿಕ್ಕೆ ಬಂದಂಥ NCC ಗ್ರೂಪ್ನವರಿಗೆ ಧನ್ಯವಾದಗಳು.
ಹಂಗೆ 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 ಅಕ್ಕ, ಸ್ವಲ್ಪ ಸೈಡ್.
ಡ್ಯಾನಿಯಲ್ ಇಲ್ಲಿ, ಡ್ಯಾನಿಯಲ್ ಇಲ್ಲಿ ಬಂದ್ಬಿಡು. ಡ್ಯಾನಿಯಲ್ ಈ ಕಡೆ ಬಾ. ಡ್ಯಾನಿಯಲ್ ತೆಗೆದಿಲ್ಲ ಇಲ್ಲಿ. ಹಾಂ, ಫೋಟೋ ತೆಗಿ.
ಮಾತಾಡ್ತಾ ನಂಗೆ ಕನ್ನಡ ಎಲ್ಲರಿಗೂ ಅರ್ಥ ಆಗುತ್ತಾ? ಅರ್ಥ ಆಗುತ್ತಾ? ನಾವು ಬೆಂಗಳೂರವರು, ಅಷ್ಟು ಕನ್ನಡ ಕ್ಲಿಯರ್ ಇರಲ್ಲ. ಬಟ್ ನಮಗೆ ನ್ಯೂಸ್ ಬಂದಿತ್ತು ಥರ ಇಲ್ಲಿ ಊರಿನ
ಪೂಜೆ ಮಾಡಿ.
ತೆಗಿಯೋ, ನೀನು ಫೋಟೋ ತಗೊಳ್ಳೋ.
ತುಂಬ ಮನೆ ಎಲ್ಲ ನಾಶ ಆಗಿದೆ, ಮನೆ ಎಲ್ಲ ನಾಶ ಆಗಿದೆ ಅಂತ. ಅದಕ್ಕೋಸ್ಕರ ನಮ್ಮ ಕಾಲೇಜ್ ಹುಡುಗರು, ನಾವು ದೊಡ್ಡ ವ್ಯಕ್ತಿ ಯಾರೂ ಇಲ್ಲ, ನಾವೆಲ್ಲ ಓದ್ತಿರೋ ಹುಡುಗರು, ನಾವೆಲ್ಲ ಫಸ್ಟ್ ಇಯರ್ ಡಿಗ್ರಿ ಅವರು, ಥರ್ಡ್ ಇಯರ್ ಡಿಗ್ರಿ ನಾವೆಲ್ಲ. ಸೊ ಕಾಲೇಜವರೆಲ್ಲ ಒಂದು ಯೋಚನೆ ಮಾಡಿದ್ವಿ, ನಿಮ್ಮಂಥವ್ರಿಗೆ ಒಂದು ಸಹಾಯ ಮಾಡ್ಬೇಕಂತ. ಕಾಲೇಜವರೆಲ್ಲ ಯೋಚನೆ ಮಾಡಿ ನಮ್ಮ ಪ್ರಿನ್ಸಿಪಲ್ ಕಡೆಯಿಂದ ಮಾತಾಡಿಸಿ ಹುಡುಗರು ಕೊಟ್ಟಿರೋಂಥ ಒಂದು ಊಟ ಪದಾರ್ಥಗಳನ್ನು ನಿಮಗೆ ಕೊಡಲಿಕ್ಕೆ ನಾವು ಈ ಕಡೆ ಬಂದಿದ್ದೀವಿ. ಸೊ ನೀವು ಖುಷಿ ಪಡ್ತೀರಾ ಅಂತ ನಂಬಿಕೆ ಇದೆ.
ಸರಿ ಸರ್.